ಕದಂಬರಿಂದ ಶುರುವಾಗಿ ಹೊಯ್ಸಳರ ಕಾಲದಲ್ಲಿ ಎಂಡ್ ಆಗಿತ್ತು ಅಂತ ಒಂದ್ ಸ್ವಲ್ಪ ಜನ ಹೇಳ್ತಾರೆ. ಇನ್ನೊಂದ್ ಸ್ವಲ್ಪ ಜನ ಆ ಹೊಯ್ಸಳರ ವಿಷ್ಣುವರ್ಧನ ನಾಟ್ಯರಾಣಿ ಏನೋ ಆ ಶಾಕುಂತಲೆ ದೇವಿಯವ್ರ ನೆನಪಿಗೋಸ್ಕರ ಕಟ್ಟಿರೋದು ಅಂತ ಹೇಳ್ತಾರೆ. ಅದಾದ್ಮೇಲೆ ಈ ದೇವಸ್ಥಾನವನ್ನು ನೀವು ನೋಡಿದ್ರೆ ಇದು ತ್ರಿಕೋಟಾಚಲ ಶೈಲಿಯಲ್ಲಿ ನಿರ್ಮಿಸಿದ್ದಾರೆ. ಅಂದ್ರೆ ಆ ಮೂರು ಮೂರು ಸ್ಟೇಜ್ ಮೇಲೆ, ಅಂದ್ರೆ ಮೂರು ಗರ್ಭಗುಡಿ ಒಂದೇ ಸ್ಟೇಜ್ ಮೇಲೆ ಇರುವಂತ ತರ ಕೆತ್ತಿದ್ದಾರೆ ಇಲ್ಲಿ. ಆ, ಅದಕ್ಕೆ ತ್ರಿಕೋಟಾಚಲ ಶೈಲಿಯಲ್ಲಿ ಕೆತ್ತಿರೋದು ಅಂತ ಹೇಳ್ತಾರೆ. ಇದು ನೋಡ್ತಿದ್ದೀರಲ್ಲ, ಅಲ್ಲಿ ಮೇಲ್ ಮೇಲ್ ಕಾಣ್ತಿದ್ಯಲ್ಲ, ಅದು ಹೊಯ್ಸಳರದ ಆ ಇವನ ಹೊಯ್ಸಳರ ಲಾಂಛನ. ಇವ್ರು ಹೆಂಗ್ ಕಟ್ತಿದ್ರು ಅಂದ್ರೆ ದೇವಸ್ಥಾನ, ನಾವು ಸುಮಾರಷ್ಟು ಕಡೆ ದೇವಸ್ಥಾನಗಳಲ್ಲೆಲ್ಲ ನೋಡಿದೀವಲ್ಲ, ಅದೇ ತರ ಇವ್ರು ಹೆಂಗ್ ಕಟ್ತಿದ್ರು ಅಂದ್ರೆ ಐದು ಸ್ಟೆಪ್ ಮಾಡಿ ಕಟ್ತಿದ್ರು. ಆ ಫಸ್ಟ್ ಹೆಂಗ್ ಗೊತ್ತಾ, ಫಸ್ಟ್ ಇಂದ ಸೇಮ್ ಮನೆ ಕಟ್ಟೋ ತರಾನೇ ಸೇಮ್ ಹೆಂಗ್ ಗೊತ್ತಾ, ಫಸ್ಟ್ ಒಂದ್ ತಗೊಂತಿದ್ರು, ಆಮೇಲೆ ಒಳಗೊಂದು, ಆಮೇಲೆ ಅದ್ರೊಳಗೊಂದು, ಆಮೇಲೆ ಅದ್ರೊಳಗೊಂದು, ಸುಮಾರು ಐದು ಟೈಪ್ ಮಾಡಿ ಒಳಗಿಂದ ಆ ಐದ್ ಟೈಪ್ ಅಲ್ಲಿ ಕಟ್ತಾ ಇದ್ರು. ಆ ತ್ರಿಕೋಟಕ ಶೈಲಿಯಲ್ಲಿ ಕಟ್ಟಿರ್ತಕ್ಕಂದ್ರೆ ಅಂದ್ರೆ ಮೂರು ಮೂ- ಮೂರು ಅಂದ್ರೆ ಗರ್ಭಗುಡಿಗಳು ಒಂದೇ ಸ್ಟೇಜ್ ಮೇಲೆ ಬಂದಿರತಕ್ಕಂಥ ದೇವಸ್ಥಾನ. ಇದ್- ಇಲ್ಲಿಂದ ನಿಮಗೆ ವ್ಯೂ ಕಾಣೋದು, ಸ್ವಲ್ಪ ದೂರ ಮುಂದೆ ಹೋಗಿ ತೋರಿಸ್ತೀನಿ, ಆಮೇಲೆ ಅಲ್ಲಿ ಹೋದ್ರೆ ವ್ಯೂ ಕಾಣುತ್ತೆ ಅಷ್ಟೇ. ಮತ್ ನಾವ್ ನೋಡಿರ್ತಕ್ಕಂತ ಎಲ್ಲಾ ದೇವಸ್ಥಾನಕ್ಕಿಂತ ಯೂನಿಕ್ ಡಿಸೈನ್ ಎಲ್ಲ ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ನೋಡ್ರಿ, ಆ ಇದೆಲ್ಲ ಕೈಯಲ್ಲೇ ಮಾಡಿರೋದು. ಇನ್ನು ಸುಮಾರಷ್ಟು ಆ ಕೆತ್ತನೆಗಳೆಲ್ಲ ಇದಾವೆ. ಮತ್ತೇನ್ ಗೊತ್ತಾ, ವಿಷ್ಣುವರ್ಧನ ಅಂತಿರ್ತಾನಲ್ಲ, ಏನೋ ಹೊಯ್ಸಳರ ಏನೋ ಸಾಮ್ರಾಟ ಅವನಾಗಿರ್ತಾನಲ್ಲ ಸಾಮ್ರಾಟ, ಅವನು ಮತ್ತೆ ಅವನ ಹೆಂಡತಿ ಏನೋ ನಾಟ್ಯರಾಣಿ ಶಾಕುಂತಲೆ ದೇವಿ ಇರ್ತಾರಲ್ಲ, ಅವ್ರ ನೆನಪಿಗೋಸ್ಕರ ಆ ಕಟ್ಟಿರೋದು ಅಂತ ಹೇಳ್ತಾರೆ. ಮತ್ತೆ ಏನ್ ಗೊತ್ತಾ, ಆ ಅವನು ಇಲ್ಲಿ ಏನ್ ಗೊತ್ತಾ, ನಾಟ್ಯರಾಣಿ ಶಾಕುಂತಲೆ ದೇವಿಯವ್ರದ್ದು ನೂರ ಎಂಟು ಭಂಗಿಲಿ ಏನೋ ಅವರು ಭರತನಾಟ್ಯ ಮಾಡ್ತಿರ್ತಕ್ಕಂಥದ್ದು ಇಲ್ಲಿ ಚಿತ್ರ ಬಿಡಿಸಿದಾರೆ ನೋಡ್ತಿದ್ದೀರಲ್ಲ. ಇದ್ ಇದೆಲ್ಲ ನೋಡ್ತಿದ್ದೀರಲ್ಲ ನೀವು, ಇದು ನೂರ ಎಂಟು ಭಂಗಿಲಿ ದೇವಸ್ಥಾನ ಸುತ್ತನೂ ನೂರ ಎಂಟು ತರದ್ದು ಆ ಏನೋ ಅವ್ರು ಕೆತ್ತಿದ್ದಾರೆ ಈ ತರ ಡಿಸೈನ್. ಅಂದ್ರೆ ನಾಟ್ಯರಾಣಿ ಶಾಕುಂತಲೆ ದೇವಿಯವರು ಭರತನಾಟ್ಯ ಮಾಡ್ತಿರ್ತಕ್ಕಂಥ ನೂರ ಎಂಟು ಡಿಸೈನ್ಸ್ ಇಲ್ಲಿ ಕೆತ್ತಿದ್ದಾರೆ. ಅದಾದ್ಮೇಲೆ ನೀವು ನೋಡ್ತಿರ್ಬೋದು ಹೆಂಗ್ ಕಟ್ಟಿದ್ದಾರೆ ಅಂತ ಹೇಳಿ. ಇದೆಲ್ಲ ಕೆತ್ತಿರೋದು ಆ, ತ್ರಿಕೋಟ ಶೈಲಿಯಲ್ಲಿ ಇದೆ ಮೂರ್ ತರ. ಹಿಂದ್ಗಡೆಯಿಂದ ನೋಡಕ್ ಸಖತ್ತಾಗಿ ಕಾಣುತ್ತೆ. ಕನ್ನಡದ ಮೊದಲ ಶಾಸನ ನೀವೆಲ್ಲ ಅನ್ಕೊಂಡಾಗ ಹಲ್ಮಿಡಿ ಶಾಸನ ಅನ್ಕೊಂಡಿರ್ತೀರಲ್ಲ, ಆ ಹಲ್ಮಿಡಿ ಶಾಸನಕ್ಕಿಂತನೂ ಮುಂಚೆ ಈ ಬಳ್ಳಿಗಾವಿಲಿರುವಂತ ಶಾಸನಗಳಿತ್ತಂತೆ ಮುಂಚೆ ಹೇಳ್ತಿರೋ. ಆ, ಈಗ ಸಿಕ್ಕಿರೋ ಕುರುಹುಗೆ ನಾವು ಮುಂಚೆ ಅನ್ಕೊಂಡಿದ್ದು ಹಲ್ಮಿಡಿ ಶಾಸನ ಮೊದಲನೇ ಶಾಸನ ಅಂತೇಳಿ. ಇವಾಗ ಇಲ್ಲಿನ ಬಳ್ಳಿಗಾವಿ ಶಾಸನನೇ ಮೊದಲನೇ ಶಾಸನ ಅಂತೆ. ಆಲ್ರೆಡಿ ಈಗ ನೋಡಿದೀವಲ್ಲ, ನೋಡಿದ್ರಲ್ಲಿ ಆಲ್ಮೋಸ್ಟ್ ನಾವೆಲ್ಲ ಕಡೆ ನೋಡಿರತಕ್ಕಂಥ ಡಿಸೈನ್ ಇದು. ನಾವೆಲ್ಲೇ ನೋಡಿದ್ರು ಕೆಳದಿಲ್ ನೋಡಿರ್ಬೋದು, ಹೊಸಗುಂದ ನೋಡಿರ್ಬೋದು, ಇಕ್ಕೇರಿ ನೋಡಿರ್ಬೋದು, ಸಾಕಷ್ಟು ದೇವಸ್ಥಾನಗಳಲ್ಲಿ ಎಲ್ಲಾ ಕಡೆನೂ ಇದೊಂದು ಡಿಸೈನ್ ಎಲ್ಲಾ ಕಡೆ ಇರುತ್ತೆ. ತ್ರಿಕೋಟಕ ಶೈಲಿಯಲ್ಲಿ ಇರ್ತಕ್ಕಂಥ ದೇವಸ್ಥಾನ ನೀವು ನೋಡಿದ್ರಲ್ಲ, ಅದನ್ ಕಟ್ಟಕ್ಕಿಂತ ಮುಂಚೆ ಇದಿತ್ತು. ಅದನ್ ಕಟ್ಟಕ್ಕಿಂತ ಮುಂಚೆ ಈ ಅದ್ರ ಪಕ್ಕದಲ್ಲೇ ಇರುವಂತ ಈ ದೇವಸ್ಥಾನಗಳನ್ನ ಕಟ್ಟಿದ್ದು. ಅದಕ್ಕೆ ಇಲ್ಲಿ ಎರಡಕ್ಕೂ ಸೇಮ್ ಒಂದೇ ಸ್ತಂಭ ಇದೆ. ಮುಂಚೆ ಇಲ್ಲೇ ಸ್ತಂಭ ಇತ್ತು. ಎಲ್ಲೇ ನೀವು ನೋಡಿದ್ರು ದೇವಸ್ಥಾನಗಳಲ್ಲಿ ಈ ತರದೊಂದು ಸ್ತಂಭ ಇರುತ್ತೆ. ಅದಾದ್ಮೇಲೆ ಆ ಇದನ್ ಕಟ್ಟಕ್ಕೆ, ಆ ದೇವಸ್ಥಾನ ಕಟ್ಟಕ್ಕಿಂತ ಮುಂಚೆ ಈ ದೇವಸ್ಥಾನ ಕಟ್ಟಿದ್ದು. ಈ ದೇವಸ್ಥಾನ ಅಲ್ಲಮ ಪ್ರಭುಗಳು ಅಂದ್ರೆ ಅಲ್ಲಮ ಪ್ರಭುಗಳು ಬಂದು ಇಲ್ಲಿ ಶಿವನಿಗೆ ಪೂಜೆ ಸಲ್ಲಿಸ್ತಿದ್ರಂತೆ ದಿನ ಡೈಲಿ ಬಂದು. ಹೊಯ್ಸಳರ ಡಿಸೈನ್ ಮಾತ್ರ ಆಲ್ಮೋಸ್ಟ್ ವಂಡರ್ಫುಲ್, ಸಖತ್ತಾಗಿದೆ. ಇಲ್ಲಿನ ಡಿಸೈನ್ ಮಾತ್ರ ನಾನು ನಾನು ಎಷ್ಟು ದೇವಸ್ಥಾನಗಳು ನೋಡಿದ್ರಲ್ಲಿ one of the best temple ಅಂದ್ರೆ ಇಲ್ಲಿ ಇಲ್ಲಿ ಕೆತ್ತಿರೋಂಥ ಡಿಸೈನ್ ನಾನು ನೋಡ್ತಿರೋದು ಎಲ್ಲೂ ನೋಡಿರ್ಲಿಲ್ಲ ಆಲ್ಮೋಸ್ಟ್. ಫಸ್ಟು ಒಂದು ದೇವಸ್ಥಾನ ನಿರ್ಮಿಸಕ್ಕಿಂತ ಮುಂಚೆ ಅವ್ರು ಹೆಂಗೆ ಕಟ್ಟಡವನ್ನು ನಿರ್ಮಿಸ್ತಿದ್ರು ಅಂದ್ರೆ ಯಾವ ತರ ಆ, ನಿರ್ಮಿಸ್ತಿದ್ರು ಅಂತ ಹೇಳಕ್ ಇಲ್ಲೊಂದು ಅರ್ಧಂಬರ್ಧ ಕಟ್ಬಿಟ್ಟಿರೋದೊಂದು ಆ ಒಂದು ಇದ್ರ ತರ ಇದೆ, ಮಂಟಪ ತರ, ಅದನ್ನ ತೋರಿಸ್ತೀನಿ ನೋಡ್ರಿ. ಫಸ್ಟು ಹೆಂಗೆ ಕಟ್ತಿದ್ರು ಅಂತ. ಫಸ್ಟು ನೀವು ಆಲ್ಮೋಸ್ಟ್ ಕ್ಲಿಯರ್ ಆಗಿರ್ತಕ್ಕಂಥ ಭಾಗ ಇದು ಇಲ್ಲಿ ಕಾಣಿಸ್ತಿದ್ಯಲ್ಲ, ಇದು ಆಲ್ಮೋಸ್ಟ್ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಅದಾದ್ಮೇಲೆ ಫಸ್ಟಿಗೆ ಯಾವ ತರ ಲೇಯರ್ ಮಾಡಿ ಕಟ್ತಿದ್ರು ಅನ್ನೋದಕ್ಕೆ ತೋರಿಸ್ತೀನಿ ನೋಡ್ರಿ. ಫಸ್ಟು ಹೇಳಿದ್ನಲ್ಲ ಈ ತರ ಏನೋ ಕಟ್ತಿದ್ರು ಅಂತ. ಇಲ್ಲಿ ಫಸ್ಟ್ ಒಂದ್ಸಲಿ ಕಟ್ಕೊಂತಿದ್ರು, ಆಮೇಲೆ ಈ ಇಲ್ಲಿ ಕಟ್ಟಿದಾರಲ್ಲ ಈ ಕಲ್ಲು, ಮತ್ತೆ ಇಲ್ಲಿ ಇಲ್ಲಿಂದ ನೋಡಿದ್ರೆ ಗೊತ್ತಾಗುತ್ತೆ ನೋಡ್ರಿ ಹೆಂಗ್ ಕಟ್ತಿದ್ರು ಅಂತ. ಕಲ್ಲನ್ನೇ ಇಟ್ಕೊಂತ ಇಟ್ಕೊಂತ ಮುಂದ್ ಕಟ್ಟಿರೋದು ಅದು. ಇಲ್ಲಿಂದ ಕಾಣುತ್ತೆ ಹೊಯ್ಸಳರದ್ದು. ನಾಟ್ಯರಾಣಿ ಶಾಕುಂತಲೆ ಅಂತ ಹೇಳ್ತಿದ್ವಲ್ಲ, ನಾಟ್ಯರಾಣಿ ಶಾಕುಂತಲೆ ಅವರು ಇಲ್ಲೇ ಹುಟ್ಟಿ ಬೆಳಗಾವಿಯಿಂದ ಒಳಗ್ ಹಳ್ಳಿ ಒಳಗ್ ಬಂದ್ರೆ ಈ ಜಾಗ ಸಿಗುತ್ತೆ. ಅವ್ರು ಇಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಭರತನಾಟ್ಯ, ಸಂಗೀತ ಎಲ್ಲ ಕಲ್ತಿದ್ದು ಇಲ್ಲೇ. ಮತ್ತೆ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ಪಂಚ ಕಥೆಗಳಿವೆಲ್ಲ ಇಲ್ಲಿ ಕೆತ್ತಿರೋದೆಲ್ಲ. ನೀವೆಲ್ಲೇ ಹೋಗ್ ನೋಡ್ರಿ, ಹಳೆ ಕಾಲದಲ್ಲಿ ಕೆತ್ತಿರೋಂಥದ್ದು ಡಿಸೈನ್ ಯಾವುದೇ ಒಂದು ಯಾವುದೇ ಅರ್ಥ ಇಲ್ಲದೆ ಕಟ್ಟಿರೋದಲ್ಲ, ಏನೋ ಒಂದು ಅರ್ಥ ಇರುತ್ತೆ ಅದಕ್ಕೆ. ಅವ್ರು ಬ ಚಿತ್ರ ಬಿಡಿಸಿರೋದಕ್ಕೆ ಕಲ್ಲಲ್ಲಿ ಏನಾದ್ರೂ ಒಂದು ಅರ್ಥ ಇದ್ದೇ ಇರುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಜಾರತಿ ಕಲ್ಲಿದೆಯಲ್ಲ, ಈ ಸಿಕ್ಕಾಪಟ್ಟೆ ಜಾರತ್ತೆ, ಅದಕ್ಕೆ ಸ್ಪೀಡಾಗಿ ನಡ್ಕೊಂಡು ಹೋಗಕ್ಕಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಹೊಯ್ಸಳರ್ದು ಒಂದು ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಅರ್ಕ್ ಇದ್ ಬಿಡ್ಸಿರೋ ಚಿತ್ರ. ಇದ್ರಲ್ಲಿ ಒಂದ್ ಕತೆ ಇದೆಯಲ್ಲ, ಇದ್ ನೋಡ್ರಿ ಏನ್ ಗೊತ್ತಾ, ಇದ್ರಲ್ಲಿ ಕತೆ ಇರೋದು ಈ ಇದೊಂದ್ ಆನೆ ಇದೊಂದ್ ಆನೆ, ಈ ಎರಡು ಆನೆಗಳ ಶಕ್ತಿ ಇದೊಂದೇ ಹುಲಿಗಿರುತ್ತಂತೆ. ಈ ಹುಲಿನ ಅವನು ಹೊಯ್ಸಳ ಅನ್ನೋನು ಹೊಡೆದು ಕೊಂದಿರ್ತಾನೆ. ಎರಡು ಆನೆಗಳ ಶಕ್ತಿದ ಎರಡು ಆನೆಗಳ ಶಕ್ತಿ ಇದೊಂದೇ ಹುಲಿಗಿರುತ್ತಂತೆ. ಅಂತ ಹುಲಿನ ಹೊಡೆದು ಸಾಯಿಸಿ ಹೊಯ್ಸಳ ಅಂತ ಹೇಳಿ ಬಂದಿರೋದು. ಇಲ್ಲೆಲ್ಲ ಪಂಚಕಥೆಗಳಿದಾವ್ ನೋಡ್ರಿ, ಆ ಕಲ್ ಮೇಲೆಲ್ಲ ಬಿಡ್ಸಿದಾರಲ್ಲ ಅದೆಲ್ಲ ಪಂಚಕಥೆಗಳು. ಅದು ಎಲ್ಲದೂ ಒಂದೊಂದು ಅರ್ಥ ಹೇಳ್ತಾವ. ಸೊ ಇದೇ ಆ, ನಾಟ್ಯರಾಣಿ ಶಾಕುಂತಲೆ ಅವ್ರು ಹುಟ್ಟಿ ಬೆಳೆದು ಇಲ್ಲೇ ಸಂಗೀತ ಎಲ್ಲ ಕಲ್ತಿರೋದು. ಅವ್ರು ಇಲ್ಲಿ ಇದೇ ಬಳ್ಳಿಗಾವಿಲೇ ಹುಟ್ಟು ಬೆಳೆದಿದ್ದು. ಆ ಹು- ಬ- ನಿಮಗೆ ಯಾರಿಗೂ ಆ, ಏನು ನಾಟ್ಯರಾಣಿ ಶಾಕುಂತಲೆ ಅಂತ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಹೇಳಕ್ ಹೋದ್ರೆ ತುಂಬಾ ಕತೆ ಇದೆ, ಅದ್ರಲ್ಲಿ ನಾನು ನಿಮಗೆ ಸ್ವಲ್ಪ ಹೇಳ್ತೀನಿ. ನಿಮಗೆ ವಿಷ್ಣುವರ್ಧನ ಗೊತ್ತಲ್ಲ, ಹೊಯ್ಸಳರ ಶ್ರೇಷ್ಠ ಸಾಮ್ರಾಟ ದೊರೆ ಅವನು ವಿಷ್ಣುವರ್ಧನ. ವಿಷ್ಣುವರ್ಧನ ಏನ್ ಮಾಡ್ತಾನೆ ಅಂದ್ರೆ ಈ ಆ ನಾಟ್ಯರಾಣಿ ಶಾಕುಂತಲೆ ಭರತನಾಟ್ಯ ಮಾಡೋದ್ ನೋಡಿ ಅವನು ನೋಡಿರ್ತಾನೆ ಒಂದ್ ಕಡೆ ನೋಡಿ, ಮತ್ತೆ ಅವಳು ತುಂಬಾ ಸುಂದರವಂತೆ ಆಗಿರ್ತಾಳೆ, ಸೌಂದರ್ಯವಂತೆ ಆಗಿರ್ತಾಳೆ. ಅದಾದ್ಮೇಲೆ ಏನ್ ಮಾಡ್ತಾನೆ ಅಂದ್ರೆ ಅವ್ನು ಇವಳ ಹತ್ರ ಬಂದ್ ಕೇಳ್ತಾನೆ, ಮದ್ವೆ ಆಗ್ಬೇಕು ಅಂತ. ವಿಷ್ಣುವರ್ಧನ, ರಾಜ ವಿಷ್ಣುವರ್ಧನ ಬಂದ್ ಕೇಳ್ತಾನೆ. ಅವಾಗ ಅವಳು ಏನಾಗಿರ್ತಾಳೆ ಅಂದ್ರೆ ಜೈನ ಧರ್ಮದವಳಾಗಿರ್ತಾಳೆ. ಆ ವಿಷ್ಣುವರ್ಧನ ಬಂದು ವೈಷ್ಣವ ಜಾತಿಯವನ, ವೈಷ್ಣವ ಧರ್ಮದವನಾಗಿರ್ತಾನೆ. ಅವಾಗ ಅವಳಿಗೆ ಸ್ವಲ್ಪ ಮುಜುಗರ ಆಗುತ್ತೆ, ಅಂದ್ರೆ ಸುಮ್ನೆ ಇರ್ತಾಳೆ ಮದ್ವೆ ಬೇಡ ಅಂತೇಳಿ. ಆಮೇಲೆ ಅವನು ಏನ್ ಮಾಡ್ತಾನೆ ಅಂದ್ರೆ ಆ ಏನು ನಾಟ್ಯರಾಣಿ ಶಾಕುಂತಲೆಗೆ ಆ, ತಂಗಿ ಇರ್ತಾಳೆ. ಮತ್ತೆ ಅವನು ವಿಷ್ಣುವರ್ಧನ ಏನ್ ಮಾಡ್ತಾನೆ ಅಂದ್ರೆ ಅಕ್ಕ ತಂಗಿ, ಆ ನಾಟ್ಯರಾಣಿ ಶಾಕುಂತಲೆ ದೇವಿ ಅವರ ತಂಗಿ ಹೆಸರು ಲಕ್ಷ್ಮಿ ಅಂತ, ಅವ್ರಿಬ್ರು ಸೇರಿ ಮದ್ವೆ ಆಗ್ಬಿಡ್ತಾನೆ. ಆ ಇಬ್ರುನು ಮದ್ವೆ ಆಗ್ತಾನೆ, ಅವರಿಗೆ ಮುಜುಗರ ಆಗ್ಬಾರ್ದಂತ. ಅದಾದ್ಮೇಲೆ ವಿಷ್ಣುವರ್ಧನ ಕತೆ ಹೇಳಕ್ ಹೋದ್ರೆ ತುಂಬಾ ಇದೆ. ವಿಷ್ಣುವರ್ಧನ ಸುಮಾರು ಜನ ಅನ್ನ ಮದ್ವೆ ಆಗಿರ್ತಾನೆ. ಅಂದ್ರೆ ನಾಟ್ಯರಾಣಿ ಶಾಕುಂತಲೆಗೆ ಸುಮಾರು ಜನ ಸೌತಿಗಳಿರ್ತಾರೆ. ಅದಾದ್ಮೇಲೆ ಅವನ್ ಏನ್ ಮಾಡ್ತಾನೆ ಅಂದ್ರೆ ಅದ ರಾಜ್ಯದ ಒಳಿತಿಗಾಗಿ, ಅಂದ್ರೆ ಬೇರೆ ರಾಜ್ಯದವ್ರು ಅವನಿಗೆ ನಮ್ಮ ಮಗಳನ್ನ ಮದ್ವೆ ಆಗು ಅಂತ ಹೇಳ್ದವಾಗ ಅವನ್ ರಾಜ್ಯದ ಒಳಿತಿಗಾಗಿ ಗೋಸ್ಕರ ಮಾತ್ರ ಅವನು ಆ ಸುಮಾರು ಜನ ಹೆಣ್ಮಕ್ಳನ್ನ ಮದ್ವೆ ಆಗಿದ್ದ ಅಷ್ಟೇ. ಅಲ್ಲೊಂದ್ ಮಠ ಇದೆ. ಆ ಮತ್ತೆ ಇದ್ರಲ್ಲೇ ಫುಲ್ ನಾಟ್ಯರಾಣಿ ಶಾಕುಂತಲೆ ಸಂಗೀತ ಪ್ರಾಕ್ಟೀಸು, ಅವು ಇಲ್ಲೇ ಹುಟ್ಟಿ ಬೆಳೆದು ಎಲ್ಲಾ ಕಲ್ತಿದ್ದೆಲ್ಲ ಇಲ್ಲೇ ಬಳ್ಳಿಗಾವಿ ಆ, ಹಳ್ಳಿಯಿಂದ ಒಳಗ್ ಬರ್ಬೇಕು ಸ್ವಲ್ಪ. Thank you so much for watching. Lots of love, take care, bye.